ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾವು ಸಚಿವರಾದ್ರಲ್ವಾ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಗಂಟೆ ಕ್ರೂರತನ ಪರಮಾವಧಿ ಚಿಕ್ಕಬಳ್ಳಾಪುರದಲ್ಲಿ ಇದ್ದಿದ್ದು. ಎಷ್ಟು ಜನರ ಮೇಲೆ ಕೇಸುಗಳು ಹಾಕ್ಸ್ರಿ ನೀವು, ನಿಮ್ ಚಿಕ್ಕಪ್ಪ ನಿಮ್ಮಪ್ಪ ಎಲ್ಲ ಸೇರಿ. ಸ್ವಲ್ಪ ದಿನ ಕಾದು ನೋಡಿ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಯಾರ್ಯಾರು ಏನೇನಂತ, ಭ್ರಷ್ಟರು ಯಾರು, ಸಾಚ ಯಾರು, ಸತ್ಯ ಹರಿಶ್ಚಂದ್ರ ಯಾರು, ಒಂದೊಂದಾಗಿ ಅತಿ ಶೀಘ್ರದಲ್ಲೇ ಬಟಾ ಬಯಲಾಗುತ್ತೆ. ಎಲ್ಲಾ ಕೆಲಸ ಮಾಡ್ಬಿಟ್ಟಿದ್ರಲ್ಲ, ಎಲ್ಲಾ ಕೆಲಸ ಮಾಡಿರೋದಕ್ಕೆ ನಮ್ಮ ಶಾಸಕರು ಪಾಪ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆಗೆ ಬರ್ತಾ ಇರೋದು. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲಾ ಮಾಧ್ಯಮ ವಕ್ತಾರ ಆದಿನಾರಾಯಣ ಮಾತಾಡ್ತಾ ಇದ್ದೀನಿ. ಏನು ಬೆಳಗ್ಗೆಯಿಂದ ಮಾಧ್ಯಮಗಳಲ್ಲಿ ಚಿಕ್ಕಬಳ್ಳಾಪುರದ ಒಂದು ಯೂಟ್ಯೂಬ್ಗಳಲ್ಲಿರ್ಬೋದು, ಕೆಲವೊಂದು ಮಾಧ್ಯಮಗಳಲ್ಲಿ ಒಂದು ವಿಚಾರ ತುಂಬ ವೈರಲ್ ಆಗ್ತಿದೆ. ಆ ವಿಚಾರದ ಸಲುವಾಗಿ ಮಾತಾಡಲ್ಲ ಅಂತ ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ತಾಲೂಕಿನ ತಮ್ಮನಾಯಕನಹಳ್ಳಿ ಶಿಡ್ಲಘಟ್ಟ ರಸ್ತೆಯಲ್ಲಿ ಏನು ಒಂದು ರಾತ್ರಿ ಒಂದು ಕೊಲೆ ಆಗಿದೆ. ಆ ಕೊಲೆ ವಿಚಾರವಾಗಿ ನಾನು ಮಾತಾಡಲೇಬೇಕು ಇವತ್ತು. ಯಾಕಂದರೆ ಈ ವಿಚಾರನ ಚಿಕ್ಕಬಳ್ಳಾಪುರದ ಸಂಸದರು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಳಂಕ ತರೋ ರೀತಿಯಲ್ಲಿ ಮಾತುಗಳನ್ನು ಆಡ್ತಾ ಇದ್ದಾರೆ. ಸಂಸದರಾದಂಥ ಮಿಸ್ಟರ್ ಡಾಕ್ಟರ್ ಕೆ ಸುಧಾಕರ್ ಅವರೇ, ಸ್ವಲ್ಪ ಬುದ್ಧಿಜ್ಞಾನ ಇದ್ದು ಮಾತಾಡಿ. ಯಾಕಂದ್ರೆ ಜೆ ಡಿ ಎಸ್ನ ಮುಖಂಡರಾದಂತಹ ಏನು ವೆಂಕಟೇಶ್ ಅವರಿದ್ದಾರೆ, ಆ ವೆಂಕಟೇಶ್ವರ ಅವರನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಮುಖಂಡ ಇರ್ಬೋದು, ಪಕ್ಷದ ಕಾರ್ಯಕರ್ತರು ಇರ್ಬೋದು, ಯಾರು ಕೊಲೆ ಮಾಡಿಸಿಲ್ಲ, ಅವಶ್ಯಕತೆನೂ ಇಲ್ಲ. ಏನ್ರಿ ಮಾತಾಡ್ತಾ ಇದಾರೆ ನೀವು? ಕರ್ನಾಟಕದಲ್ಲಿ ಕಾನೂನು ಇದೆಯಾ ಇಲ್ವಾ, ಸತ್ತಿ ಸತ್ತೋಗಿದೆಯಾ ಅಂತ ಮಾತಾಡ್ತಾ ಇದ್ರ. ತಮ್ಮ ಸರ್ಕಾರ ಇದ್ದಾಗ ಕರ್ನಾಟಕದಲ್ಲಿ ಎಷ್ಟು ಕೊಲೆಗಳಾಗಿದ್ದಾವೆ, ಎಷ್ಟು ಕೊಲೆಗಳಾಗಿದ್ದಾವೆ ಲೆಕ್ಕ ಕೊಟ್ರೇನ್ರಿ ಸುಧಾಕರ್ ಅವರೇ? ಕೊಳ್ಳ ನಿಮ್ಗೆ ಎಷ್ಟು ಕೊಲೆಗಳಾಗಿದ್ದಾವೆ, ಎಷ್ಟು ಮರ್ಡರ್ಗಳಾಗಿದ್ದಾವೆ, ಎಷ್ಟು ಕಳ್ತನಗಳಾಗಿದ್ದಾವೆ, ಏನೇನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಅಲ್ಲ ರೀ, ಅವರ ವೈಯಕ್ತಿಕ ವಿಚಾರಗಳಿಗೆ ಕೊಲೆಗಳಾಗಿದ್ರೆ ತಗೊಬಂದು ಗ್ಯಾರಂಟಿಗಳ ವಿಚಾರಗಳು ಮಾತಾಡ್ತೀರಾ? ಸರ್ಕಾರ ಇದೆಯಾ ಸತ್ತಿದ್ಯಾ ಅಂತ ಕೇಳ್ತೀರಾ? ಏನ್ರಿ ಮಾತಾಡ್ತೀರಾ ಸುಧಾಕರ್ ಅವರೇ? ಅಂದ್ರೆ ಹೆಣದ ಮುಂದೆನೂ ರಾಜಕೀಯ ಮಾಡ್ಬೇಕು ನೀವು. ಯಾಕಂದ್ರೆ ಹೆಣದ ಮೇಲೆ ಕೊರೋನಾ ಟೈಮಲ್ಲಿ ಹಣ ಮಾಡಿದೀರಾ, ಜನರ ಹತ್ರ ಸಿಂಪತಿ ಗಿಡ್ಸ್ಕೊಳಕ್ಕೆ ಇವತ್ತು ಹೆಣದ ಮುಂದೆ ಬಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರನ, ನಮ್ಮ ಚಿಕ್ಕಬಳ್ಳಾಪುರ ಶಾಸಕರನ್ನ ನೀವು ಬೇರೆ ರೀತಿಯಲ್ಲಿ ಬಿಂಬ್ಸಕ್ ಹೋಗ್ತಾ ಇದ್ದೀರಾ. ತಾವು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ, ಇಡೀ ರಾಜ್ಯಕ್ಕೆ ನೀವು ಸಚಿವರಾಗಿದ್ರ ಅಲ್ಲ, ಆ ಟೈಮಲ್ಲಿ ಏನು ಆಗೇ ಇಲ್ವಾ? ಆಗಿದೆ. ಅವ್ರ ವೈಯಕ್ತಿಕ ವಿಚಾರಗಳಿಗೆ ಆರು ತಿಂಗಳಿಂದ ಭಾರತ ಗಲಾಟೆ ಆಗಿತ್ತಂತೆ. ಇಬ್ಬರು ಹುಡುಗರು ವಾರ್ನಿಂಗ್ ಕೊಟ್ಟಿದ್ರಂತೆ, ಇನ್ನು ಆರು ತಿಂಗಳಲ್ಲಿ ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆ ಹುಡುಗರು ಫೋನ್ ಸ್ವಿಚ್ ಆಫ್ ಬರ್ತಿದೆ, ಕಾಣೆ ಆಗಿದ್ದಾರೆ, ಎಲ್ಲ ಮಾತಾಡ್ತಾ ಇದಾರೆ ಜನ. ಅಷ್ಟ್ರಲ್ಲಿ ನಿಮ್ಗೆ ಇಷ್ಟು ಬೇಗ ಇಷ್ಟು ಮಾಹಿತಿ ಸಿಕ್ಬಿಡುತ್ತಾ? ನಮ್ಗೆಲ್ಲ ಮಾಹಿತಿ ಇದೆ, ಏನಾಗಿದೆ ಎತ್ತಾಗಿದೆ ಅಂತ ಹೇಳ್ಬಿಟ್ಟು. ಅದನ್ನು ಮಾತಾಡೋದು ಬಿಟ್ಬಿಟ್ಟು ಬರೀ ನಮ್ ಬಗ್ಗೆನ ಮಾತಾಡ್ತಿರಲ್ರಿ ಸುಧಾಕರ್ ಅವರೇ.
ಹ್ಮ್ ಅರ್ಥ ಆಗಲ್ವಾ ನಿಮ್ಗೆ? ಅದೇ ನಿಮ್ ಪಕ್ಕದಲ್ಲಿರೋ ಮಲ್ಲೇಶ್ ಬಾಬು ಏನ್ ಮಾತಾಡಿದ್ರು? ಈ ತರ ಆಗಿದೆ, ಕಾನೂನು ಸುವ್ಯವಸ್ಥೆ ಇದೆ, ನೋಡ್ಕೊಂತಾರೆ, ಪೊಲೀಸಲ್ಲಿ ಯಾಕೆ ಇದೆ, ಯಾರು ಕೊಲೆ ಮಾಡಿದ್ದಾರೆ ಉಗ್ರವಾದ ಶಿಕ್ಷೆ ಕೊಡ್ತಾರೆ, ಕಾನೂನು ಇದೆ ಅದಕ್ಕೆ. ಅದನ್ನು ಬಿಟ್ಟು ಸ್ವತಃ ಇನ್ನೇನೋ ಕಾಂಗ್ರೆಸ್ ಅವರೇ, ಕಾಂಗ್ರೆಸ್ ಕಾರ್ಯಕರ್ತರೇ ಸರ್ಕಾರನೇ ಮಾಡ್ಸಿರಂಗ್ ಮಾತಾಡ್ತಿರಲ್ಲ ಸುಧಾಕರ್ ಅವರೇ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇದಾ ನಿಮ್ಮ ಒಂದು ದೊಡ್ಡತನ ಅನ್ನೋದು? ಇದೇನ್ರಿ ನಿಮ್ ದೊಡ್ಡತನ? ಅದೇನೋ ಮಾತಾಡೋ ಸುಧಾಕರ್ ಅಲ್ಲ, ಕೆಲಸ ಮಾಡೋ ಸುಧಾಕರ. ತಾವು ಕೆಲಸ ಮಾಡ್ಬಿಟ್ಟಿದ್ರೆ ಯಾಕೆ? ಎಲ್ಲಾ ಕೆಲಸ ಮಾಡ್ಬಿಟ್ಟಿದ್ರಲ್ಲ, ಎಲ್ಲಾ ಕೆಲಸ ಮಾಡಿರೋದಕ್ಕೆ ನಮ್ಮ ಶಾಸಕರು ಪಾಪ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆಗೆ ಬರ್ತಾ ಇರೋದು. ತಾವೆಲ್ಲಾ ಕೆಲಸ ಮಾಡಿದಿರಲ್ವಾ, ಸಿಂಗಾಪುರ ಮಾಡಿದಿರಲ್ವಾ, ಸಿಂಗಾಪುರ ನೋಡಕ್ಕೆ ಬೆಳಗಿನ ಜಾವ ಆರು ಗಂಟೆಗೆ ಬರ್ತಾ ಇದಾರೆ. ಹೆಂಗಿದೆ ನಮ್ ಸಿ ಸಿಂಗಾಪುರ ಕ್ಲೈಮೇಟು ಬೆಳಗಿನ ಜಾವ ಆರು ಗಂಟೆಗೆ ಹೆಂಗಿರುತ್ತೆ, ಸಂಜೆ ಐದು ಗಂಟೆವಲ್ಲಿ ಹೆಂಗಿರುತ್ತೆ ಅಂತ ಆ ಕ್ಲೈಮೇಟ್ ಸವಿಯಕ್ ಬರ್ತಾ ಇದ್ರಲ್ಲ ನಮ್ಮ ಶಾಸಕರು. ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಸವಾಲಾಗ್ಬಿಟ್ಟಿದೆ ನಮ್ಮ ಶಾಸಕರಿಗೆ ತಾವು ಮಾಡಿರೋ ಕೆಲಸಗಳಿಗೆ. ಒಂದಿನ ಯಾವತ್ತಾದ್ರೂ ಆರು ಗಂಟೆಗೆ ಬಂದು ಜನರ ಕಷ್ಟಗಳು ಕೇಳಿದ್ರ ನೀವು? ಪಾಪ ನಮ್ಮ ಶಾಸಕರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆ ಬಿಟ್ಟು ಬೆಳಗಿನ ಜಾವ ಆರು ಗಂಟೆಗೆ ಬಂದು ಕೇಳ್ತಾ ಇದ್ರಲ್ರಿ ಸುಧಾಕರ್ ಅವರೇ, ಜನರ ಕಷ್ಟಗಳು ಕೇಳ್ತಾ ಇದಾರೆ, ಅದಕ್ಕೆ ಪ್ರಶಂಸೆ ಮಾಡ್ರಿ. ರಾಜಕೀಯ ಯಾವಾಗ್ಲೂ ಇರುತ್ತೆ ರಾಜಕೀಯ ಮಾಡೋದು. ಕ್ರೂರತನದ ಪರಮಾವಧಿ, ಕ್ರೂರತನದ ಪರಮಾವಧಿ ಯಾವತ್ತಿಂದ ಗೊತ್ತಾ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾವು ಸಚಿವರಾದ್ರಲ್ವಾ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಗಂಟೆ ಕ್ರೂರತನ ಪರಮಾವಧಿ ಚಿಕ್ಕಬಳ್ಳಾಪುರದಲ್ಲಿ ಇದ್ದಿದ್ದು. ಎಷ್ಟು ಜನರ ಮೇಲೆ ಕೇಸುಗಳು ಹಾಕ್ಸ್ರೆ ನೀವು, ನಿಮ್ ಚಿಕ್ಕಪ್ಪ, ನಿಮ್ಮ ಅಪ್ಪ ಎಲ್ಲ ಸೇರಿ ಎಷ್ಟೇ ಹಾಕ್ಸಿದ್ರೆ ಕೇಸುಗಳು ತುಂಬ ತುಳುಕ್ತಾ ಇರೋದು ಕೋರ್ಟ್ಗಳಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಜನವೋ ಜನ. ಇವತ್ ನೋಡ್ರಿ, ಶಾಂತಿ ನೆಮ್ಮದಿಯಿಂದ ಇದ್ದಾರೆ ಕ್ಷೇತ್ರದ ಜನ. ಒಂದು ಕೇಸ್ ಇಲ್ಲ, ಕಂಪ್ಲೇಂಟ್ ಇಲ್ಲ. ಏನಾದ್ರು ಒಂದ್ ಸಣ್ಣ ಪುಟ್ಟ ಆದ್ರೂ ಶಾಸಕರು ಹೇಳ್ಬಿಟ್ಟಾರೆ ಪೊಲೀಸ್ ಅವ್ರಿಗೆ, ಯಾವುದೇ ಕಾರಣಕ್ಕೆ ಎಫ್ I R ಮಾಡಕ್ ಹೋಗ್ಬೇಡಿ, ಅವ್ರ ಜೀವನ ಹಾಳಾಗೋದ್ ಬೇಡ, ಸಮಾಧಾನವಾಗಿ ಬುದ್ಧಿ ಹೇಳಿ ಇಬ್ಬರನ್ನು ಸಮಾಧಾನ ಮಾಡಿ ಕಳಿಸಿ, ಸಂಧಾನ ಮಾಡಿ ಕಳಿಸಿ. ಒಂದ್ ಎಫ್ I R ಆಗ್ತಾ ಇಲ್ಲ. ನೀವಿದ್ದಾಗ ಕೋರ್ಟಲ್ಲಿ ಕಾಲಿಕ್ಕಕ್ಕ ಜಾಗ ಇರ್ತಾ ಇರ್ಲಿಲ್ಲ. ಎಷ್ಟು ಕೇಸ್ಗಳು ಹಾಕ್ಸಿದ್ರೆ ಗೊತ್ತಾ? ಜ್ಞಾಪಕ ಇಲ್ವಾ? ಮಾತತ್ರ ಎಫ್ I R ಮಾಡಿಸು, ಎಫ್ I R ಮಾಡಿಸು. ಆ ಎಫ್ I ಆರ್ಗಳು ಮಾಡಿಸಿದ್ರಿಂದ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸೋತಿದ್ದು ಸುಧಾಕರ್ ಅವರೇ, ಜ್ಞಾಪಕ ಇರ್ಲಿ. ಇಪ್ಪತ್ತೆರಡು ಸಾವಿರ ಸೈಡ್ಗಳ ಬಗ್ಗೆ ಮಾತಾಡ್ತಿರಲ್ವಾ, ಅಧಿಕಾರ ಇದ್ದಾಗ ಮಾಡಕ್ ಆಗ್ಲಿಲ್ಲ, ಇವತ್ತು ಅದನ್ನ ಬೇರೆ ರೀತಿಯಲ್ಲಿ ಬಿಂಬಿಸ್ತಾ ಇದ್ದೀರಾ. ನಮ್ಗೆ ಅಧಿಕಾರ ಸಿಕ್ಕಿದ್ರೆ ಮಾಡ್ತಾ ಇದ್ವಿ, ಯಾಕೆ ಅಧಿಕಾರ ಇದ್ದಾಗ ಏನು? ನಾ ಸುಧಾಕರ್ ಅವರೇ, ದಯವಿಟ್ಟು ಕರೆಕ್ಟಾಗಿ ಮಾತಾಡಿ. ಅಧಿಕಾರ ಇದ್ದಾಗ ಏನು ಮಾಡಕ್ ಆಗ್ದಾರ ಇವತ್ತು ಬಂದ್ಬಿಟ್ಟು ದೊಡ್ಡದಾಗಿ ಹೇಳ್ತಾ ಇದ್ದೀರಾ. ನಾನ್ ಮಾಡ್ಬಿಡ್ತಾ ಇದ್ದೆ, ನಾನ್ ಮಾಡ್ಬಿಡ್ತಾ ಇದ್ದೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮಾಡ್ತೀನಿ, ಮಾಡ್ರಿ, ಬೇಡ ಅಂತ ಹೇಳ್ದವ್ರು ಯಾರು? ನಿಮ್ ತರ ಬೋಗಸ್ ಹೇಳ್ತಾ ಇಲ್ಲ ನಮ್ ಪ್ರದೀಪ್ ಈಶ್ವರ್ ಅವರು. ಏನೇ ಇದ್ರು ಸತ್ಯ ಮಾತಾಡ್ತಾ ಇದಾರೆ, ಸತ್ಯ ಮಾತಾಡ್ಬಿಟ್ಟು ಕೆಲಸ ಮಾಡ್ತಾ ಇದಾರೆ.
ಅದನ್ನು ಮಾಡಿ. ಅದನ್ನು ಬಿಟ್ಟು ಇಂಥ ಸಿಲ್ಲಿ ವಿಚಾರಗಳೆಲ್ಲ ಮಾತಾಡಕ್ ಹೋಗ್ಬೇಡಿ. ಹೆಣದ ಮುಂದೆ ರಾಜಕೀಯ ಮಾಡ್ಕೊಂಡು ತಮ್ಮ ಬೇಳೆ ಬೇಯಿಸ್ಕೊಳಕ್ ಹೋಗ್ಬೇಡಿ ಸುಧಾಕರ್ ಅವರೇ. ಹಾಗೇನೆ ಇನ್ನೊಂದು ಮಾತು ಹೇಳ್ತೀರಾ, ಮಾತಾಡೋ ಸುಧಾಕರ್ ಅಲ್ಲ, ಕೆಲಸ ಮಾಡೋ ಸುಧಾಕರ್. ಇಡೀ ಕರ್ನಾಟಕದ ಜನತೆ ಮಾತಾಡ್ತಾ ಇದ್ದಾರೆ, ಕೆಲಸ ಮಾಡೋ ಸುಧಾಕರ್ ಅಲ್ಲ, ಭ್ರಷ್ಟಾಚಾರ ಮಾಡೋ ಸುಧಾಕರ್, ಲೂಟಿ ಹೊಡೆಯೋ ಸುಧಾಕರ್ ಅಂತ ಮಾತಾಡ್ತಾ ಇದಾರೆ ಸುಧಾಕರ್ ಅವರೇ. ಯಾಕ್ರಿ ನಿಮ್ಮ ಮಾತುಗಳಿಂದ ನೀವೇ ಹಿಂಗ್ ಆಗ್ತಾ ಇದ್ದೀರಾ ಸುಧಾಕರ್ ಅವರೇ? ಇಡೀ ಕರ್ನಾಟಕಕ್ಕೆ ಗೊತ್ತು, ಕೊರೋನಾದಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿ ಇವತ್ತು ಕರ್ನಾಟಕದ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ತನಿಖೆ ಮಾಡ್ತಾ ಇದೆ. ಅತಿ ಶೀಘ್ರದಲ್ಲಿ ಅದು ಪ್ರತಿಫಲ ಬೇರೆ ತರ ಇರುತ್ತೆ ಸುಧಾಕರ್ ಅವರೇ. ಸ್ವಲ್ಪ ದಿನ ಕಾದು ನೋಡಿ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಯಾರ್ಯಾರು ಏನೇನಂತ, ಭ್ರಷ್ಟರು ಯಾರು, ಸಾಚ ಯಾರು, ಸತ್ಯ ಹರಿಶ್ಚಂದ್ರ ಯಾರು, ಒಂದೊಂದಾಗಿ ಅತಿ ಶೀಘ್ರದಲ್ಲೇ ಬಟಾ ಬಯಲಾಗುತ್ತೆ. ಅವತ್ತು ಇದೇ ತರ ಮಾತಾಡ್ಬೇಕು ಸುಧಾಕರ್ ಅವರೇ, ನೀವು ಇದೇ ಗಾಂಭೀರ್ಯದಲ್ಲೇ ಮಾತಾಡಬೇಕು. ಅವತ್ತು ನಾವು ಒಪ್ಕೊಂತೀವಿ. ವೈಟ್ ಅಂಡ್ ಸಿ ಸುಧಾಕರ್ ಅವರೇ.